ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ, ಅರುಣೋದಯ ಚಾನಲ್ಗೆ ತಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತೈದು ಆಗಸ್ಟ್ ತಿಂಗಳಿನ ಕರ್ಕಾಟಕ ರಾಶಿಯವರ ಮಾಸ ಫಲಿತಾಂಶಗಳು ಹೇಗಿದೆ ಅಂತ ನೋಡೋಣ. ಅದಕ್ಕೂ ಮುನ್ನ ಈ ತಿಂಗಳಿನಲ್ಲಿ ಯಾವುದಾದ್ರೂ ಗ್ರಹಗಳೇನಾದರೂ ರಾಶಿಯನ್ನು ಬದಲಾವಣೆ ಮಾಡ್ಕೊಳ್ತಾ ಇದ್ದಾರಾ? ಆ ರಾಶಿ ಬದಲಾವಣೆಯಿಂದ, ಗ್ರಹಗಳ ಸ್ವಲ್ಪ ರಾಶಿ ಬದಲಾವಣೆಯಿಂದ ಏನಾದರೂ ಸ್ವಲ್ಪ ಏನಾದರೂ ಕರ್ಕಾಟಕ ರಾಶಿಯವರಿಗೆ ಒಳ್ಳೆ ಒಳ್ಳೇದಾಗುತ್ತಾ ಅಥವಾ ಅದೇ ಥರನೇ ಸ್ವಲ್ಪ ಇನ್ನೂ ಸ್ವಲ್ಪ ದಿನ ಕಷ್ಟಗಳೇ ಇರುತ್ತಾ ಅಂತಕ್ಕಂತಹ ಒಂದು ವಿಚಾರವನ್ನು ತಿಳ್ಕೊಳ್ಳೋಣ. ಮೊದಲನೇದಾಗಿ ಈ ತಿಂಗಳಿನಲ್ಲಿ ಗ್ರಹಸ್ಥಿತಿ ಈ ಥರ ಇದೆ. ರಾಹು ಕುಂಭರಾಶಿಯಲ್ಲಿ ಸಂಚಾರ, ಶನಿ ಮೀನರಾಶಿಯಲ್ಲಿ ವಕ್ರಗತಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಇನ್ನು ಕೇತು ಸಿಂಹರಾಶಿಯಲ್ಲಿ ಸಂಚಾರ, ಗುರು ಭಗವಾನ್ ಮಿಥುನ ರಾಶಿಯಲ್ಲಿ ಸಂಚಾರ. ಇನ್ನು ಕುಜ ಈ ತಿಂಗಳು ಪೂರ್ತಿ ಕೂಡ ಕನ್ಯಾ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಕುಜನ ಒಂದು ಬದಲಾವಣೆ ಆಗ್ತಾ ಇದೆ, ಕನ್ಯಾ ರಾಶಿಗೆ ಬಂದು ಸಂಚಾರವನ್ನು ಪ್ರಾರಂಭ ಮಾಡ್ಕೊಳ್ತಾ ಇದ್ದಾರೆ. ಇನ್ನು ಸೂರ್ಯ ಆಗಸ್ಟ್ ಹದಿನಾರನೇ ತಾರೀಕಿನ ತನಕ ಮಾತ್ರ ಕರ್ಕಾಟಕ ರಾಶಿಯಲ್ಲಿ ಸಂಚಾರ, ನಂತರ ಅವರು ಕೂಡ ಬದಲಾವಣೆಯನ್ನು ಮಾಡ್ಕೊತಿದ್ದಾರೆ, ಸಿಂಹರಾಶಿಗೆ ಬಂದು ಸಂಚಾರವನ್ನು ಪ್ರಾರಂಭ ಮಾಡ್ಕೊಳ್ತಾರೆ. ಇನ್ನು ಬುಧ ಗ್ರಹ ಆಗಸ್ಟ್ ಹನ್ನೊಂದನೇ ತಾರೀಕಿನ ತನಕ ವಕ್ರಗ ವಕ್ರಗತಿಯಲ್ಲಿ ಸಂಚಾರವನ್ನು ಮಾಡ್ತಾ ಆಗಸ್ಟ್ ಹನ್ನೊಂದನೇ ತಾರೀಕಿನ ನಂತರ ವಕ್ರ ತ್ಯಾಗವನ್ನು ಮಾಡಿ ಮತ್ತೆ ಕರ್ಕಾಟಕ ರಾಶಿಯಲ್ಲಿ ಮುಂದಕ್ಕೆ ಸಂಚಾರ ಮಾಡ್ಕೊಳ್ತಾ ಹೋಗ್ತಾರೆ. ಇನ್ನು ಶುಕ್ರ ಆಗಸ್ಟ್ ಇಪ್ಪತ್ತೊಂದನೇ ತಾರೀಕಿನ ತನಕ ಮಿಥುನ ರಾಶಿಯಲ್ಲಿ ಸಂಚಾರ, ನಂತರ ಕರ್ಕಾಟಕ ರಾಶಿಯಲ್ಲಿ ಸಂಚಾರ. ಈ ಎಲ್ಲ ಒಂದು ಗ್ರಹ ಸಂಚಾರ ರೀತ್ಯ ಕರ್ಕಾಟಕ ರಾಶಿಯವರಿಗೆ ಸಿ ಸ್ನೇಹಿತರೆ, ಒಂದು ಚಿಕ್ಕ ಕಿವಿ ಮಾತನ್ನ ನಾನು ನಿಮಗೆ ಹೇಳ್ತೇನೆ. ಎಲ್ಲರೂ ಕೂಡ ರಾಶಿ ಫಲಿತಾಂಶ ರಾಶಿ ಫಲಿತಾಂಶ ಅಂತಂದು ಮೇಜರ್ ಆಗಿ ರಾಶಿನೇ ತುಂಬ ಇಂಪಾರ್ಟೆಂಟು ಅಥವಾ ತುಂಬ ಮುಖ್ಯವಾಗಿರ್ತಕ್ಕಂಥದ್ದು ಅಂತ ತಿಳ್ಕೊಂಡ್ಬಿಟ್ಟಿದ್ದಾರೆ. ಆದರೆ ರಾಶಿ ರಾಶಿ ಅನ್ನೋದು ಜಸ್ಟ್ ಒಂದು ಇಪ್ಪತ್ತು ಪರ್ಸೆಂಟ್ ಮಾತ್ರ. ನಾವು ಹುಟ್ಟಿದಾಗ ಏನು ನಾವು ನಮ್ಮ ಒಂದು ಡೇಟ್ ಆಫ್ ಬರ್ತು, ಟೈಮಿಂಗ್ಸು ಆಧಾರದ ಮೇಲೆ ಏನು ಜನ್ಮ ಜಾತಕ ಅಂತ ಇರುತ್ತೋ ಆ ಒಂದು ಜನ್ಮ ಜಾತಕದಲ್ಲಿ ಯಾವ ರಾಶಿ ಮತ್ತು ಯಾವ ಲಗ್ನ ತುಂಬ ಇಂಪಾರ್ಟೆಂಟ್, ಲಗ್ನ ತುಂಬ ಇಂಪಾರ್ಟೆಂಟ್. ಚಂದ್ರ ಯಾವ ಮನೇಲಿ ಇರ್ತಾರೋ ಅದು ರಾಶಿ, ಚಂದ್ರ ಯಾವ ನಕ್ಷತ್ರದಲ್ಲಿ ಸ್ಥಿತನಾಗಿರ್ತಾರೋ ಅಲ್ಲಿಂದ ದಶಾಭುಕ್ತಿ ಪ್ರಾರಂಭ ಆಗುತ್ತೆ. ಈಗ ಚಂದ್ರ ಫಾರ್ ಎಕ್ಸಾಂಪಲ್, ಈಗ ಚಂದ್ರ ಬಂದ್ಬಿಟ್ಟು ಮಗ ನಕ್ಷತ್ರದಲ್ಲೋ ಇಲ್ಲ ಅಶ್ವಿನಿ ನಕ್ಷತ್ರದಲ್ಲೋ ಇದ್ದಾರೆ. ಅಶ್ವಿನಿ ನಕ್ಷತ್ರ ಅಂದರೆ ಮೇಷರಾಶಿ ಆಗುತ್ತೆ, ಮಗ ನಕ್ಷತ್ರ ಅಂದರೆ ಸಿಂಹರಾಶಿ ಆಗುತ್ತೆ. ಚಂದ್ರ ಮಗ ಮಗ ನಕ್ಷತ್ರದಲ್ಲಿ ಇದ್ದಾರೆ ಅಂತ ತಿಳ್ಕೊಳ್ಳಿ. ಕೇತು ಮಹಾದಶ ಪ್ರಾರಂಭ ಆಗುತ್ತೆ. ಕೇತು ದಶ ಆದಮೇಲೆ ಶುಕ್ರ ಮಹಾದಶ, ಶುಕ್ರ ಮಹಾದಶ ಇಪ್ಪತ್ತು ವರ್ಷ ಇರುತ್ತೆ. ಶುಕ್ರ ನಿಮ್ಮ ಜಾತಕದಲ್ಲಿ ಚೆನ್ನಾಗಿಲ್ಲ ಅಂದರೆ ಸೊ ಇಪ್ಪತ್ತು ವರ್ಷ ತುಂಬ ಡ್ಯಾ ತುಂಬ ಸಮಸ್ಯೆಗಳನ್ನು ಎದುರಿಸ್ ಎದುರಿಸಬೇಕಾಗುತ್ತೆ. ಶುಕ್ರ ದಶ, ಶುಕ್ರ ಯೋ ಶುಕ್ರ ದಶ ಪ್ರಾರಂಭ ಆಗ್ಬಿಡುತ್ತೆ, ನಿಮ್ಗೆ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಎಲ್ಲರೂ ಎಲ್ಲರ ಮನಸ್ಸಿನಲ್ಲಿ ಏನಾಗ್ಬಿಟ್ಟಿದೆ ಅಂದರೆ ಶುಕ್ರ ಅಂದರೆ ನಮಗೆಲ್ಲ ಒಳ್ಳೇದಾಗ್ಬಿಡುತ್ತೆ ಅನ್ನೋದು ತುಂಬ ಜನಕ್ಕೆ ಬಂದ್ಬಿಟ್ಟಿದೆ. ಬಟ್ ಇದು ತುಂಬ ತಪ್ಪು ಕಲ್ಪನೆ. ನಿಮ್ಮ ಜಾತಕದಲ್ಲಿ ಶುಕ್ರ ವಕ್ರೆ ಆಗಿದ್ದರೆ, ವಕ್ರಗತಿಯಲ್ಲಿ ಸಂಚಾರ ಮಾಡಬೇಕಾದ್ರೆ ನೀವು ಹುಟ್ಟಿದ್ರೆ, ಅಥವಾ ಸೂರ್ಯನ ಜೊತೆ ಅಸ್ತಂಗತ ಆಗಿದ್ರೆ, ಅಥವಾ ನೀಚ ರಾಶಿಯಲ್ಲಿದ್ದಾಗ, ಹೆಣ್ಮಕ್ಳಿಗೆ ಏನಾದರೂ ಈ ಥರ ಇದ್ದಾಗ, ವಕ್ರೆ ಆದಾಗ, ಅಷ್ಟಮ ಸ್ಥಾನದಲ್ಲಿ ವಕ್ರೆ ಆದರೆ, ಸೂರ್ಯನ ಜೊತೆ ಅಸ್ತಂಗತ ಆದರೆ, ಆರನೇ ಮನೇಲಿ ಇದ್ದರೆ, ಆರನೇ ಮನೇಲಿ ಒಕ್ಕರೆ ಆದರೆ P C O D problem face ಮಾಡಬೇಕಾಗುತ್ತೆ. ಮುಟ್ಟಿನ ಸಮಸ್ಯೆಗಳನ್ನೆಲ್ಲ ಫೇಸ್ ಮಾಡಬೇಕಾಗುತ್ತೆ ಹೆಣ್ಮಕ್ಳು. ಮತ್ತು ಶುಕ್ರ ಒಳ್ಳೇದು ಮಾಡಬೇಕಲ್ವಾ, ಮತ್ತೆ ಯಾಕಿದೆಲ್ಲ ಸಮಸ್ಯೆ? ಶುಕ್ರ ಜಾತಕದಲ್ಲಿ ಚೆನ್ನಾಗಿಲ್ಲ ಅಂದರೆ ಮುಗೀತು, ಇಪ್ಪತ್ತು ವರ್ಷನೂ ಕೂಡ ಸಾಕಷ್ಟು ತೊಂದರೆ ನೋವುಗಳನ್ನು ಪಡಬೇಕಾಗುತ್ತೆ. ಈ ಅತ್ತೆಗೆ ಅತ್ತೆ ಸೊಸೆ ಜಗಳಕ್ಕೆ ಕಾರಣ ಮೇನ್ ಶುಕ್ರ ಚೆನ್ನಾಗಿಲ್ಲ ಅಂದರೆ ಅತ್ತೆಗೆ ಜಾಸ್ತಿ, ಅತ್ತೆಯಿಂದ ಅಥವಾ ಸೊಸೆ ಆದರೂ ಅಥವಾ ಅತ್ತೆಗೆ ಇಬ್ಬರಿಗೂ ಕೂಡ ತೊಂದರೆಗಳು ಜಾಸ್ತಿ ಇರುತ್ತೆ. ಇಬ್ಬರಿಗೂ ಒಬ್ರಿಗೊಬ್ರು ನೋಡಿದ್ರೆ ಆಗೋಲ್ಲ. ಇದೇ ಮುಖ್ಯವಾಗಿರ್ತಕ್ಕಂತಹ ಕಾರಣ ಆಗಿರುತ್ತೆ ಸ್ನೇಹಿತರೆ. ಸೊ ಇದೆಲ್ಲ ಗೊತ್ತಿಲ್ಲದೆ ಸಾಕಷ್ಟು ಜನ ಬರೀ ಶುಕ್ರ ಶುಕ್ರದಶ ಹೊಡಿತು, ಲಾಟ್ರಿ ಹೊಡಿತು ಅಂತ ಹೇಳ್ತಾರೆ. ವೆರಿ ಫೇಕ್ ಸೆಂಟೆನ್ಸ್ ಇದು, ತುಂಬ ತಪ್ಪು ಕಲ್ಪನೆ, ತಪ್ಪು ವಿಚಾರ ಇದು. ಮತ್ತೆ ಸ್ನೇಹಿತರೆ, ರಾಶಿ ರಾಶಿ ಅಂತ ಬಡ್ಕೊಂತೀವಿ. ರಾಶಿ ಅಂದರೆ ನಾವು ಅಂದ್ಕೊಂತೀವಿ ಮನಸ್ಸಿನಲ್ಲಿ, ನಾನು ಕಾರ್ ತಗೋಬೇಕು ಅಂತ ಅನ್ಕೊಂತೀನಪ್ಪ, ನನ್ನ ಜನ್ ಜನ್ಮ ಜಾತಕದಲ್ಲಿ ಫೇಲ್ ಆಗಿ ಫೇಲ್ ಆಗಿದ್ರೆ, ಚತುರ್ಥ ಸ್ಥಾನ ಬಲಹೀನ ಆಗಿ ಚತುರ್ಥಾಧಿಪತಿ ವಕ್ರಿನೋ ಅಸ್ತಂಗತ ಆಗಿದ್ರೆ ಕಾರ್ ತೊಗೊಳಕ್ಕಾಗಲ್ಲ. ನೀವು ಅಂದ್ಕೊಂಡ್ಬಿಟ್ರಲ್ಲ, ಮತ್ತೆ ರಾಶಿ ರಾಶಿ ಅಂತ ಹೇಳ್ತೀರಲ್ವಾ, ಮತ್ತು ನೀವು ಅಂದ್ಕೊಂಡ್ಬಿಟ್ರಲ್ಲ, ರಾಶಿ ಅಂದರೆ ನಾವು ಅಂದ್ಕೊಂತೀವಿ ಅಷ್ಟೇ. ಅಂದ್ಕೊಂಡಿರೋ ಕೆಲಸ ಆಗುತ್ತೋ ಇಲ್ವೋ ಅನ್ನೋದು ನಿಮ್ಮ ಜಾತಕ ತೋರಿಸುತ್ತೆ. ನಿಮ್ಮ ಜಾತಕದಲ್ಲಿ ಯಾವ ದಶಾಭುಕ್ತಿ ಅನ್ನೋದು ನಿರ್ಧಾರ ಮಾಡುತ್ತೆ. ಇದು ತುಂಬ ಮುಖ್ಯವಾಗಿರ್ತಕ್ಕಂಥದ್ದು. ರಾಶಿ ಒಂದೇ ಇಂಪಾರ್ಟೆಂಟ್ ಅಲ್ಲ, ಈಗಲೇ ಆದರೂ ತಿಳ್ಕೊಳ್ಳಿ ಸ್ವಲ್ಪನಾದ್ರೂ. ರಾಶಿ ಒಂದೇ ಮುಖ್ಯವಾಗಿರ್ತಕ್ಕಂತಹ ಅಂಶ ಅಲ್ಲ. ರಾಶಿ ಅಂದರೆ ನಾವು ಮನಸ್ಸು ಮಾಡ್ತೀವಿ. ಮತ್ತು ಗೋಚಾರದಲ್ಲಿ ಗುರುಬಲ ಬಂತು, ಶನಿಬಲ ಬಂತು ಅಂತ ಹೇಳ್ತೀರಲ್ವಾ? ಎಸ್, ಗುರುಬಲ ಶನಿಬಲ ಯಾವಾಗ ಅಂದರೆ ಸ್ವಲ್ಪ ತೀರಾ ಕಷ್ಟದಲ್ಲಿರೋನಿಗೆ ಯಾರೋ ಒಬ್ರು ಬಂದು ಚಿಕ್ಕದಾಗಿ ಸಹಾಯ ಮಾಡ್ತಾರೆ ಗುರುಬಲ ಇದ್ದರೆ. ಗುರುಬಲ ಬಂದಿದ್ದು, ನಾವು ಗುರುಬಲ ಬಂದಿದೆ ಅಂತ ಹೇಳ್ತೀವಿ. ಗುರುಬಲ ಬಂದಾಗ ಎಲ್ಲರಿಗೂ ಕರ್ಕಾಟಕ ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತೇಳಕ್ಕೆ ಗುರುಬಲ ಬರುತ್ತೆ. ಕರ್ಕಾಟಕ ರಾಶಿಯಲ್ಲಿ ಲಕ್ಷಾನುಗಟ್ಟಲೆ ಇರ್ತಾರೆ, ಎಲ್ಲರಿಗೂ ಒಳ್ಳೇದಾಗ್ಬಿಡುತ್ತಾ ಗುರುಬಲ ಬಂದಾಗ? ದಶಾಭುಕ್ತಿ ಚೆನ್ನಾಗಿದ್ರೆ ಗುರುದಶ ಇನ್ನೂ ಮೇಲಕ್ಕೆ ತಗೊಂಡೋಗುತ್ತೆ. ಸಾರಿ, ಇನ್ನೂ ಏನು ಗುರುಬಲ ಅನ್ನೋದು ಇನ್ನೂ ಮೇಲಕ್ಕೆ ತಗೊಂಡೋಗುತ್ತೆ. ನಿಮಗೆ ದಶಾಭುಕ್ತಿ ಚೆನ್ನಾಗಿಲ್ಲ ಅಂದರೆ ಈ ಗುರುಬಲ ಅನ್ನೋದು ಏನು ಮಾಡುತ್ತೆ? ಬೇಸಿಗೆಯಲ್ಲಿ ಮಳೆ ಬಂದು ಹೋದಂಗಿರುತ್ತೆ. ಯಾವಾಗಲೂ ಸ್ವಲ್ಪ ಸಹಾಯ ಆಗುತ್ತೆ, ಚಿಕ್ಕ ಚಿಕ್ಕ ಹಣ ಹಣ ಬರ್ತಾ ಇರುತ್ತೆ, ಚಿಕ್ಕ ಪುಟ್ಟ ಜೀವನ ನಡೆಸ್ಕೊಂಡು ಹೋಗ್ತೀರಾ. ಸೊ ಇದು ಸ್ನೇಹಿತರೆ ಇದು ಈ ಥರ ಇರುತ್ತೆ. ಸೊ ಇದನ್ನು ತುಂಬ ತಪ್ಪು ಕಲ್ಪನೆ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಸೊ ಅದಕ್ಕೋಸ್ಕರ ನಾನು ಹೇಳಿದ್ದು. ಇನ್ನು ಆಗಸ್ಟ್ ತಿಂಗಳಿನಲ್ಲಿ ಕರ್ಕಾಟಕ ರಾಶಿಯವರಿಗೆ ನೋಡಿ, ಈ ಕರ್ಕಾಟಕ ರಾಶಿಯವರಿಗೆ ಈ ತಿಂಗಳಿನಲ್ಲಿ ಸ್ವಲ್ಪ ಕುಜನ ಸ್ಥಿತಿ ಚೆನ್ನಾಗಿದ್ದರೂ ಕೂಡ ಕುಜ ತೃತೀಯ ಸ್ಥಾನದಲ್ಲಿ ಸಂಚಾರವನ್ನು ಮಾಡ್ತಿದ್ದಾರೆ. ನಿಮ್ಮ ಯೋಗಕಾರಕ ಕುಜ ಮೂರನೇ ಮನೇಲಿದ್ದಾರೆ. ಜಾಸ್ತಿ ಎಫರ್ಟ್ ಹಾಕ್ತೀರಾ, ಜಾಸ್ತಿ ಕಷ್ಟಪಡ್ತೀರಾ, ಎಫರ್ಟ್ ಹಾಕ್ತೀರಾ, ಆದರೂ ಕೂಡ ಖರ್ಚುಗಳು ಜಾಸ್ತಿ, ಆರೋಗ್ಯದಲ್ಲಿ ತೊಂದರೆಗಳಾಗ್ತಿರುತ್ತೆ. ಅಥವಾ ನಿಮ್ಮ ಕುಟುಂಬದಲ್ಲಿ ಆರೋಗ್ಯದಲ್ಲಿ ಯಾರೋ ಯಾರಿಗಾದ್ರೂ ಒಬ್ರಿಗೆ ಕುಟುಂಬದಲ್ಲಿ ಆರೋಗ್ಯದಲ್ಲಿ ವಿಷಯದಲ್ಲಿ ವಿಚಾರದಲ್ಲಿ ತೊಂದರೆಗಳು ಕಾಣಿಸ್ತಾ ಕಾಣಿಸ್ತಾ ಇರುತ್ತೆ, ಅದರಿಂದ ಖರ್ಚುಗಳು ಜಾಸ್ತಿ ಆಗ್ತಿರುತ್ತೆ. ನಾನು ಎಷ್ಟು ಕಷ್ಟಪಡ್ತಿದ್ದೀನಿ ಆದರೂ ನನಗೆ ಇಂಪ್ರೂವ್ಮೆಂಟೇ ಕಾಣ್ತಿಲ್ವಲ್ಲ ಅಂತಕ್ಕಂತಹ ಒಂದು ಭಾವನೆ ಬರ್ತಾ ಇರುತ್ತೆ.
ಮತ್ತೆ ಈ ಸಮಯದಲ್ಲಿ ತಂದೆಯ ಜೊತೆ, ಸೋದರರ ಜೊತೆ ಭಿನ್ನಾಭಿಪ್ರಾಯಗಳು ಬರ್ತಕ್ಕಂತಹ ಸಾಧ್ಯತೆ ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ತಂದೆಯ ಆರೋಗ್ಯದಲ್ಲಿ ವ್ಯತ್ಯಾಸಗಳು ಉಂಟಾಗ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಪ್ರಾಪರ್ಟಿ ರಿಲೇಟೆಡ್ ಪಿತ್ರಾರ್ಜಿತ ಆಸ್ತಿ ವಿಚಾರದಲ್ಲಿ ತೊಂದರೆಗಳು ಕಾಣಿಸ್ಕೊಳ್ ಕಾಣಿಸ್ಕೊಳ್ತಾ ಹೋಗ್ತಕ್ಕಂತಹ ಸಾಧ್ಯತೆ ಇರುತ್ತೆ. ಆಮೇಲೆ ನೀವೆಷ್ಟೇ ಅವಸರ ಮಾಡಿಕೊಂಡು ನಾನು ಆ ಕೆಲಸ ಮಾಡಬೇಕು, ಈ ಕೆಲಸ ಮಾಡಬೇಕು ಅಂತ ಒದ್ದಾಡ್ತೀರಾ, ತುಂಬ ಪ್ರಯತ್ನ ಪಡ್ತೀರಾ ಈ ಸಮಯದಲ್ಲಿ ಆಗಸ್ಟ್ ತಿಂಗಳಲ್ಲಿ. ಆದರೆ ಆ ಕೆಲಸಗಳು ಬೇಗ ಆಗೋದಿಲ್ಲ ನೀವು ಅಂದ್ಕೊಂಡಂಗೆ. ಅವಾಗ ಏನಾಗುತ್ತೆ, ಕುಜ ಮೂರನೇ ಮನೇಲಿ ಇದ್ದಾಗ ಏನ ಏನು ಮಾಡ್ತಾನೆ, ನಿಮಗೆ ಜಾಸ್ತಿ ಫಾಸ್ಟಾಗಿ ಮೂವ್ ಆಗೋ ಥರ ಮಾಡ್ತಾನೆ. ಬೇಗ ಬೇಗ ಕೆಲಸ ಮಾಡಬೇಕು, ಆ ಕೆಲಸ ಮಾಡಬೇಕು, ಈ ಕೆಲಸ ಮಾಡಬೇಕು, ಅಲ್ಲ ಆಫೀಸ್ಗೆ ಹೋಗ್ಬಿಟ್ಟು ಅವ್ರ ಹತ್ರ ಸೈನ್ ಮಾಡಿಸ್ಕೊಂಬರ್ಬೇಕು, ಈ ಥರ ಎಲ್ಲ ನೀವು ಹೋಗ್ತೀರಾ. ಬಟ್ ಆ ಕೆಲಸಗಳು ಆಗೋದಿಲ್ಲ. ಅವಾಗ ಏನಾಗುತ್ತೆ, ಕುಜ ನಿಮಗೆ ಕೋಪ ಬರೋ ಥರ ಮಾಡ್ತಾನೆ. ತುಂಬ ಡಿಪ್ರೆಷನ್ಗೆ ಗುರಿ ಆಗ್ತೀರಾ, ತುಂಬಾ ಇರಿಟೇಷನ್ಗೆ ಫೀಲ್ ಆಗೋದಕ್ಕೆ ಚಾನ್ಸಸ್ ಇರುತ್ತೆ. ಕೋಪ ಮಾಡ್ಕೊಂಡ್ಬಿಡ್ತೀರಾ, ಏನಪ್ಪ ಇಷ್ಟೆಲ್ಲ ನಾನು ಓಡಾಡ್ತಿದ್ದೀನಿ, ನನಗೆ ಇನ್ನೂ ಕೆಲಸಗಳು ಆಗ್ತಿಲ್ವಲ್ಲ ಅಂತಂದು. ಖರ್ಚುಗಳು ಜಾಸ್ತಿ, ಯಾವ ಕಡೆಯಿಂದ ನೋಡಿದ್ರು ಖರ್ಚುಗಳು ಜಾಸ್ತಿ, ಅದರಲ್ಲೂ ಕನ್ಫ್ಯೂಷನ್ ಜಾಸ್ತಿ. ಮೊದಲನೇ ವಾರ ತುಂಬ ಕನ್ಫ್ಯೂಸ್ ಆಗ್ತಿರುತ್ತೆ ನಿಮಗೆ. ಸುಮ್ಮನೆ ಅವಸರ ಮಾಡ್ಕೊತೀರಾ, ಬಟ್ ಕನ್ಫ್ಯೂಸ್ ಆಗ್ತಿರುತ್ತೆ, ಯೋಚನೆ ಮಾಡಿ ಮುಂದಕ್ಕೆ ಹೋಗೋದಿಲ್ಲ ಈ ಸಮಯದಲ್ಲಿ. ಮೊದಲನೇ ವಾರ ಪೂರ್ತಿ ಹತ್ತು ದಿನಗಳ ಕಾಲ, ಅಂದರೆ ಆಗಸ್ಟ್ ಒಂದನೇ ತಾರೀಕಿನಿಂದ ಹತ್ತನೇ ತಾರೀಕಿನ ತನಕ ಸುಮ್ಮನೆ ಯೋಚನೆ ಮಾಡ್ದಂಗೆ ಕೆಲಸಗಳು ಮಾಡೋಕೆ ಹೋಗೋದು, ಈ ಥರ ಜಾಸ್ತಿ ಇರುತ್ತೆ. ದ್ವಿತೀಯ ಸ್ಥಾನದಲ್ಲಿ ಕೇತುವಿನ ಸಂಚಾರ, ದುಂದು ವೆಚ್ಚ. ವ್ಯಯಸ್ಥಾನದಲ್ಲಿ ಕೂಡ ಹನ್ನೆರಡನೇ ಮನೆಯಲ್ಲಿ ನಿಮಗೆ ಗುರು ಮತ್ತು ಶುಕ್ರ, ಖರ್ಚುಗಳು ಜಾಸ್ತಿ. ಅಷ್ಟಮ ಸ್ಥಾನದಲ್ಲಿ ಬೇರೆ ರಾಹುವಿನ ಸಂಚಾರ, ಹೊಟ್ಟೆ ನೋವು, ಸ್ಕಿನ್ ರಿಲೇಟೆಡ್ ಡಿಸ್ಟರ್ಬೆನ್ಸಸ್ಸು, ಅಜೀರ್ಣತೆ, ಈ ಥರ ಸಿಚುವೇಶನ್ ಜಾಸ್ತಿ ಇರುತ್ತೆ. ಕುಟುಂಬದಲ್ಲಿ ಏನೋ ಒಂದು ತೊಂದರೆಗಳು, ತಾಪತ್ರಯಗಳು, ಚಿಕ್ಕ ಪುಟ್ಟ ಕಲಹಗಳು ಗಂಡ ಹೆಂಡತಿರ ಮಧ್ಯೆ, ಈ ಥರ ಜಾಸ್ತಿ ಆಗ್ತಾ ಇರುತ್ತೆ. ಸೊ ಕರ್ಕಾಟಕ ರಾಶಿಯವರಿಗೆ ಇನ್ನೂ ಸ್ವಲ್ಪ ದಿನ ಅಕ್ಟೋಬರ್ ಬರೋವರೆಗೂ ಸ್ವಲ್ಪ ಕಾಯಬೇಕಾಗುತ್ತೆ. ಬಟ್ ನಿಮ್ಮ ದಶಾಭುಕ್ತಿ ನೋಡ್ಕೊಳ್ಳಿ. ಈ ಸಮಯದಲ್ಲಿ ಎಲ್ಲ ಗ್ರಹಗಳು ಬಲಹೀನ ಆಗಿದ್ದಾರೆ. ಇನ್ನೊಂದು ದಶಾಭುಕ್ತಿನೂ ಕೂಡ ಸ್ವಲ್ಪ ಚಿ ತೊಂದರೆನೇ ಇರುತ್ತೆ. ಯಾಕೆಂದರೆ ಶನಿಗೆ ಕುಜನ ದೃಷ್ಟಿ, ಕುಜನಿಗೆ ಶನಿಯ ದೃಷ್ಟಿ, ಸೂರ್ಯ ನೋಡಿದ್ರೆ ಕರ್ಕಾಟಕ ರಾಶಿಯಿಂದ ಬಂದು ಕ ಸಿಂಹರಾಶಿಗೆ ಬಂದರು, ಸ್ವಂತ ಮನೆಗೆ ಬಂದರೂ ರಾಹು ಬೇರೆ ನೋಡ್ತಾ ಇರ್ತಾರೆ. ಹನ್ನೆರಡನೇ ಮನೆ ಬೆ ಈ ಒಂದು ಮಿಥುನ ರಾಶಿಯಲ್ಲಿ ಬೇರೆ ಗುರು ಮತ್ತು ಶುಕ್ರ, ಎಲ್ಲನೂ ಕೂಡ ಸ್ವಲ್ಪ ಗ್ರಹ ಸಂಚಾರ ಅಷ್ಟೊಂದು ಚೆನ್ನಾಗಿರೋದಿಲ್ಲ. ಈ ಕರ್ಕಾಟಕ ರಾಶಿಯವರು ಪ್ರತಿನಿತ್ಯ ಇಪ್ಪತ್ತೇಳು ನವಗ್ರಹಗಳಿಗೆ ಇಪ್ಪತ್ತೇಳು ಪ್ರದಕ್ಷಿಣೆ ಮಾಡಿ, ಇಪ್ಪತ್ತೇಳು ಕೆಂಪು ಹೂವು ತಗೊಳ್ಳಿ, ಒಂದು ಪ್ರದಕ್ಷಿಣೆ ಮಾಡಿ. ಒಂದು ಪ್ರದಕ್ಷಿಣೆ ಮಾಡಬೇಕಾದ್ರೆ ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುವೇ ಕೇತವೇ ನಮಃ ಅಂತ ಹೇಳ್ತಾ ಒಂದು ಪ್ರದಕ್ಷಿಣೆ ನಂತರ ಕೆಂಪು ಹೂವನ್ನಲ್ಲಿ ಇಡಿ. ಹಂಗೆ ಇಪ್ಪತ್ತೇಳು ಪ್ರದಕ್ಷಿಣೆ ಮಾಡಿ. ಪ್ರತಿನಿತ್ಯ ಓಂ ನಮಃ ಶಿವಾಯ ಈ ಶಿವಪಂಚಾಕ್ಷರಿ ಮಂತ್ರವನ್ನು ಬಿಡಬೇಡಿ. ಕಾಲಭೈರವೇಶ್ವರ ಗಾಯತ್ರಿ ಮಂತ್ರವನ್ನು ಪಠನೆ ಮಾಡ್ಕೊಳ್ತಾ ಹೋಗಿ. ಸಾಧ್ಯ ಆದರೆ ದಕ್ಷಿಣಾಮೂರ್ತಿಗೆ ಸ್ವಲ್ಪ ಕೈ ಮುಗಿಯೋದಕ್ಕೆ ಪ್ರಯತ್ನ ಮಾಡಿ ಗುರುವಾರ ಶುಕ್ರವಾರ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ವೇ ಜನೋ ಸುಖಿನೋ ಭವಂತು. ಧನ್ಯವಾದಗಳು. ಜೈ ಶ್ರೀರಾಮ್.